Madam, ನಿಮ್ಮದು ಅಂದರೆ ಪೋಸ್ಟರ್ ನೋಡಿದ ತಕ್ಷಣ ಸ್ವಲ್ಪ ತುಂಬ ಯೂನಿಕ್ ಅನ್ನಿಸ್ತು. ಆ ಥರ ಒಂದು ಪೋಸ್ಗೆ ಎಷ್ಟು ಕಷ್ಟಪಟ್ಟಿದ್ದೀರಾ ಅಂತ?
ಸರ್, ತುಂಬಾ ಕಷ್ಟಪಟ್ಟಿದ್ದೀನಿ. ಯಾಕಂದರೆ ನನಗೆ ಬೇಸಿಕಲಿ ನಾನು ಡ್ಯಾನ್ಸರ್ ಅಲ್ಲ. ಇದು ಆಕ್ರೋಬೆಟಿಕ್ಸ್ ಆಗಿ ನಾರ್ಮಲ್ ಡ್ಯಾನ್ಸ್ ಆದರೆ ಕಲಿತು ಮಾಡ್ಬೋದು ಸರ್. ಆಕ್ರೋಬೆಟಿಕ್ಸ್ ಟೈಪಲ್ಲಿ ನಾವು ಬ್ಯಾಕ್ ಬೆಂಡ್ ಆಗಲಿ ಈ ಥರ ಪೋಸಸ್ ಆಗಲಿ ಮಾಡಬೇಕು ಅಂದರೆ ತುಂಬಾ ಕಷ್ಟ ಇದೆ ಸರ್. ನನಗೆ ಇದು ಚಾಲೆಂಜಿಂಗ್ ಆಗಿತ್ತು. ನಮ್ಮ ಸರ್ ಕೂಡ ಅದೇ ಥರ ಸಪೋರ್ಟ್ ಮಾಡಿದ್ದಾರೆ. ನೀವು ಮಾಡ್ತೀರಾ, ಮಾಡಿ ಮಾಡಿ, ಅವ್ರದ್ದೊಂದು ಪುಷೇ ನಮ್ಗೆ ಸಾಕು ಸರ್. ಓ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ. ಸೊ ಮಾಡಿದ್ದೀನಿ ಸರ್.
ಸರಿ, ಹೆಂಗೆ ಫಸ್ಟ್ ಸಿನಿಮಾ ಫಸ್ಟು ಹೀರೋಯಿನ್ನು ನಿಮ್ಮದು ಇಷ್ಟು ರಿಸ್ಕ್ ತಗೊತಾ ಇದ್ದೀರಾ? ಸೊ ಹೆಂಗೆ ಈ ಥರ ಎಲ್ಲ ಥಾಟು, ಈ ಥರ ಧೈರ್ಯ ಮಾಡಿದ್ರಿ?
ಅಂದರೆ ಸರ್, ಈಗ ಒಂದು ಸಿನಿಮಾ ನಾವು ಮಾಡ್ತಿದ್ದೀವಿ ಹೊಸಬ್ರೆ ಸೇರಿಕೊಂಡು. ಸೊ ನಾವು ಏನಾದರೂ ಯುನೀಕಾಗಿ ಮಾಡಿದಾಗ ನಮ್ಮ ಕಡೆ ತಿರುಗಿ ನೋಡ್ತಾರೆ ಅನ್ನೋ ಒಂದೇ ಒಂದು ಇಂಟೆಂಟಿಂದ ನಾವು ಈ ರೀತಿ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಸೊ ಆ ಫಸ್ಟ್ ಸಾಂಗು ಅಂಧಕಾಲದಲ್ಲಿ ಕೂಡ ಅದೇ ರೀತಿ ಅದರೊಳಗಡೆ ಒಂದು ಸಣ್ಣದಾಗಿ ಸ್ಟೋರಿ, ಈ ಟೇಪ್ ರಿಕಾರ್ಡ್ ಆಫ್ ಆನು, ಅಲ್ಲೊಬ್ಬ ಭಗ್ನ ಪ್ರೇಮಿ, ಇದೆಲ್ಲವೂ ಮಾಡ್ಕೊಂಬಂದಿರೋದು ಹಾಗೆ. ಈ ಎರಡನೇ ಸಾಂಗ್ ಓಹೋ ಹೃದಯ ಅಂತ ಒಂದು ಸಾಂಗು ರಿಲೀಸ್ ಆಗಿತ್ತು. ಸೊ ಅದರಲ್ಲೂ ಕೂಡ ಹಾಗೆ. ಸೊ ಅಲ್ಲೊಂದು ಟ್ರಾನ್ಸಿಷನ್ಸ್ ಇತ್ತು ಮಧ್ಯ ಮಧ್ಯದಲ್ಲಿ, 3 ಸರಿ ಟ್ರಾನ್ಸಿಷನ್ ಇದೆ. ಸೊ ಆ ರೀತಿಯೇ ಅಂದರೆ ಒಂದು ಸ್ವಲ್ಪ ಯುನೀಕಾಗಿ ಏನಾದರೂ ನಾವು ಟ್ರೈ ಮಾಡಿದ್ರೆ ಆಡಿಯನ್ಸನ್ನು ನಾವು ಕನೆಕ್ಟ್ ಮಾಡ್ಕೋಬೋದು, ಆಡಿಯನ್ಸ್ ನಮ್ಮ ಕಡೆ ತಿರುಗಿ ನೋಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಹೊಸ್ದಾಗಿ ಏನೋ ಒಂದಷ್ಟು ಟ್ರೈ ಮಾಡಿದ್ದೀವಿ sir.
And congratulation, song ತುಂಬ ಚೆನ್ನಾಗಿ ಹೋಗ್ತಾ ಇದೆ.
Thank you sir, thank you,
Thank you
Thank you
thank you.
sir, thank you sir.
thank you.
ನಂದೊಂದು ಇನ್ಸಿಡೆಂಟು, ಸಾಂಗ್ನ ಯೂಸ್ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೆ ಒಂದು ಕಂಟಿನ್ಯೂಸ್ 7-8 ವಿಡಿಯೋಗೆ.
ಹ್ಞೂ ಹ್ಞೂ ಹ್ಞೂ
ಒಬ್ಬ ಕಮೆಂಟ್ ಹಾಕಿದ್ದಾನೆ, ಎಷ್ಟು ಸಲ ಸಾಂಗ್ ಯೂಸ್ ಮಾಡ್ತೀಯ ಗುರು, ಆದರೂ ಒಂಥರ ಚೆನ್ನಾಗಿದೆ ಕೇಳೋಕ್ಕೆ ಅಂತ.
ಹೌದು ಹೌದು.
ಸೊ ಅಷ್ಟು ಎರಡೂ ಅವನೇ ಹಾಕಿದ್ದಾನೆ, ಸಾಂಗ್
ಹಾಂ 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 thank you, thank you.
ಹ್ಞೂ
ತುಂಬ ಚೆನ್ನಾಗಿದೆ, ಆದರೂ ಒಂದು ತುಂಬ ಸಲ ಯೂಸ್ ಮಾಡ್ತಿದ್ದಿಲ್ಲ ಅವರು, ಒಂದೇ ಸಾಂಗ್ ಬೇರೆ ಸಾಂಗ್ ಸಿಗ್ತಿಲ್ಲ ನಿಂಗೆ ಅಂತ ಹಾಕಿ.
ಹ್ಞೂ
ಅದ್ರ ಕೆಳಗಡೆ ಮತ್ತೆ ಅವನೇ ಸಾಂಗ್ ಆದರೂ ಪರವಾಗಿಲ್ಲ ತುಂಬ ಚೆನ್ನಾಗಿದೆ ಒಂಥರ ಅಂತ.
ಹಾಂ,
ಹ್ಞೂ ಹೌದು ಸರ್.
ಅಷ್ಟು ಹಿಟ್ ಆಗಿದೆ ಸಾಂಗು,
Yes.
thank you.
ಅಂದರೆ ಕೇಳೋಕೆ ಒಂಥರ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಹ್ಞೂ ಹೌದು.
ಯಾ ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ ಇದರಲ್ಲಿ
ನನ್ನ ಪಾತ್ರ ಸರ್ ಮಾಸ್ಟರ್ ಅಂತ ಹೆಸರು.
ಹೆಸರೇ ಮಾಸ್ಟರಾ?
ಹಾಂ, ಎಸ್, ಮಾಸ್ಟರ್ ಅಂತಲೇ ಕರೀತಾರೆ ಅಷ್ಟೇ.
ಓ ಹಂಗ, ಮಾಸ್ಟರ್
ನನ್ನ
ಕ್ಯಾರೆಕ್ಟರ್ ನೇಮ್.
ಆಗಿರ್ತೀರಾ ಇಲ್ಲ ಹೇಗೆ?
ಕ್ಯಾರೆಕ್ಟರ್ ನೇಮ್ ಮಾಸ್ಟರ್ ಅಂದರೆ ನಾನು ಒಂದು ಜಾಬನ್ನು ನಡೆಸ್ತಾ ಇರ್ತೀನಿ.
ಓ ಹಂಗೆ.
ನನ್ನ ಜೊತೆ ಸುಮಾರು ಜನ ಕೆಲಸ ಮಾಡ್ತಾರೆ. ಸೊ ಸೀನಿಯರ್ ಹೇಗೆ ಕರೀತಾರೆ, ಸರ್ ಅಂತ ಕರಿಬೋದು, ಬಾಸ್ ಅಂತ ಕರಿಬೋದು.
ಓ
ಹಾಗೆ ಒಂದು ಯೂನಿಕ್ ನೇಮು ಮಾಸ್ಟರ್ ಮಾಸ್ಟರ್ ಅಂತ ಕರೀತಾರೆ. ತುಂಬ fun loving character sir, fun loving character. ಆಮೇಲೆ ಬೇಸಿಕ್ಲಿ ತುಂಬ ಈ ಎಳ್ನೀರು ಥರ ಸ್ಟ್ರಾಂಗ್ ಥರ ತೋರಿಸ್ಕೊಳ್ಳೋದು, ಒಳಗಡೆ ಟುಸ್ಸು. ಸೊ ನೀವು ಟ್ರೈಲರಲ್ಲೂ ನೋಡಿರ್ಬೋದು, ಟ್ರೈಲರಲ್ಲೂ ಅದು ವ್ಯಕ್ತ ಆಗತ್ತೆ. ಸೊ ನಾವು ಆ ಕ್ಯಾರೆಕ್ಟರ್ ತುಂಬ ಫನ್ ಆಗಿದೆ ಸರ್. ಪ್ಲೇ ಆಗ್ತಾ ಹೋಗುತ್ತೆ. ನಮ್ಮ ಟ್ರ್ಯಾಕೇ ಬೇರೆ, ಹೀರೋ ಹೀರೋಯಿನ್ ಟ್ರ್ಯಾಕ್ ಒಂದು ಹೋಗುತ್ತೆ, ಅವ್ರ ಹುಡುಕಾಟ, ಅವ್ರ ಸಸ್ಪೆನ್ಸು, ಅವ್ರ ತಲೆನೋವು, ಆ ಟ್ರ್ಯಾಕ್ ಬೇರೆ. ಅಲ್ಲಲ್ಲಿ ನಮಗೆ ಸಿಗ್ತಾ ಇರ್ತಾರೆ, ನಾವು ಸಿಕ್ಕಿದಾಗ ನಾವೇನೋ ಒಂದು ಬಾಂಬ್ ಹಾಕ್ಬಿಟ್ಟು ಕಳಿಸ್ಬಿಡೋದು, ಆ ಥರ ಸರ್. ತುಂಬ fun loving character.
Okay. And sir, ನಿಮ್ಗೆ ಕೇಳೋದಾದ್ರೆ ಇದು ಈ ಸಿನಿಮಾ ಒಪ್ಕೊಳ್ಳೋ ಕಾರಣ ಎಲ್ಲರೂ ಕೇಳೇ ಇರ್ತಾರೆ.
ಹೌದು ಸರ್.
ಓಕೆ, ಅಕಸ್ಮಾತ್ ರಿಜೆಕ್ಟ್ ಮಾಡಬೇಕು ಅಂತಂಗಿದ್ರೆ ಯಾವ ಪಾಯಿಂಟ್ ತಗೊಂತ ಇದ್ರಿ ಸಿನಿಮಾನ?
ಏನರಲ್ಲಿ ರಿಜೆಕ್ಟ್ ಮಾಡಬೇಕು ಅಂತಂತಂದರೆ ಸರ್, ಅಂದರೆ ರಿಜೆಕ್ಟ್ ಮಾಡೋಕ್ಕೆ ನಾವು ಮನಸ್ಫೂರ್ತಿಯಾಗಿ ಬಂದಮೇಲೆ ರಿಜೆಕ್ಟ್ ಮಾಡೋಣ ಮಾತೇ ಇರಲ್ವಲ್ಲ ಸರ್ ನಮಗೆ.
ಹೌದಾ?
ಏನಾದ್ರು ಮೈಂಡಿಗೆ ಬಂತಾ ಅಂತ?
ಇಲ್ಲ ಸರ್, ಯಾವತ್ತೂ ನನಗೆ ಆ ಥರ ಅನಿಸಿಲ್ಲ. ರಿಜೆಕ್ಟ್ ಮಾಡಬೇಕು ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ಯಾಕಂದರೆ ಒಂದು ಸತಿ ಯಾವತ್ತೇ ಅಷ್ಟು ಯಾವುದೋ ಒಂದು ಕೆಲಸ ಮಾಡ್ತಾಯಿದ್ರು ಅದ್ರ ಹಿಂದೆ ತುಂಬ ಯೋಚನೆ ಮಾಡಿ ಮುಂದಕ್ಕೆ ಬಂದಿರ್ತೀವಿ. ಸೊ ಅಷ್ಟು ದೂರ ಬಂದ ಮೇಲೆ ರಿಜೆಕ್ಟ್ ಮಾಡೋ ಮಾತೇ ಅದ್ರಲ್ಲಿ ಇರೋದಿಲ್ಲ ಸರ್.
ಅಂದ್ರೆ ಈಗ ಅವರು ಒಪ್ಸಿದ್ದು ಹೆಂಗೆ ನಿಮ್ಮನ್ನ ಆ ಪಾಯಿಂಟ್ ಅಲ್ಲಿ?
ಒಪ್ಸಿದ್ದು ಹೆಂಗೆ ಅಂತ ಹೇಳಿದ್ರೆ, ನನಗೆ ಇಂಟ್ರೆಸ್ಟ್ ಇರೋದ್ರಿಂದ, ಅವನು ನಾನು ತುಂಬ ಲಾಂಗ್ ಇಯರ್ಸ್ ಜೊತೇಲಿರೋದ್ರಿಂದ ಅವನು ಒಪ್ಸೋ ಅವಶ್ಯಕತೆ, ನನ್ನನ್ನು ಒಪ್ಸೋ ಅವಶ್ಯಕತೆ ಅವನಿಗಿಲ್ಲ ಸರ್.
ಹಾ,
ನನಗೆ ನನ್ನ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಅವನು ಜೊತೇಲಿ ಕೂಡಿ ಬಂದಿದ್ದೀವಿ.
ಓಕೆ
ಮಗ ಸಿನಿಮಾ ಮಾಡ್ತಾಯಿದ್ದೀವಿ, ಮಾಡೋಣ ಮಗ.
ಓಕೆ. ಅಂದ್ರೆ ಫಸ್ಟ್ ಪಾಯಿಂಟ್ ನಿಮ್ಗೆ ಫ್ರೆಂಡು ಅಂತ ಬಂತಾ ಇಲ್ಲ ಸಿನಿಮಾ ಚೆನ್ನಾಗಿದೆ ಅಂತ ಬಂತಾ?
ಹ್ಞೂ ನಾನು ಪ್ರೊಡ್ಯೂಸರ್ ಆಗಬೇಕಂತ ಬಂತು ಸರ್. ಅದು ನನಗೆ ನಾನು ಪ್ರೊಡ್ಯೂಸರ್ ಆಗಬೇಕಂತ ಬಂತು. ಅವ್ರ ಜೊತೆಗೆ ಅವ್ನು ಸೇರ್ಕೊಂಡ, ನಾವಿಬ್ಬರು ಸೇರ್ಬೇಕು ಅಂದ್ಕೊಂಡ್ವಿ.
ಫಸ್ಟ್ ನೀವೇ ಡಿಸೈಡ್ ಮಾಡಿದ್ದು ಪಾಯಿಂಟ್?
ಹೌದು, ನಾನೇ ಡಿಸೈಡ್ ಮಾಡ್ಕೊಂಡಿದ್ದೆ ಅದು. ಯಾವ ರೀತಿ ಡಿಸೈಡ್ ಮಾಡ್ಕೊಂಡಿದ್ದೆ, ಅವನು ನನ್ನ ಕಾಲೇಜ್ ಮೇಟ್ ಇದ್ದಾಗ ಅವನು ಡೈರೆಕ್ಷನ್ ಮಾಡ್ತಾಯಿದ್ದ.
ಹಾ,
ಅವ್ನು ನನ್ನ ಹುಚ್ಚು, ಆ ಹುಚ್ಚನ್ನು ನನಗೆ ಫಸ್ಟ್ ಇಯರ್ PUCಲೇ ನಾನು ಕೊಟ್ಟವನು ಅದನ್ನು.
ಓ ಓಕೆ.
ಸೊ ಅದು ಬೆಳೀತಾ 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 ಹೋಯ್ತು. ನೆಕ್ಸ್ಟ್ ಸಾಂಗ್ ಒಂದು ರಿಲೀಸ್ ಆಗ್ತದೆ, ಆಲ್ರೆಡಿ ನಾನು ಹೇಳಿದ್ದೀನಿ ಆಲ್ರೆಡಿ ಅದನ್ನು. ನೆಕ್ಸ್ಟ್ ಸಾಂಗ್ ಒಂದು ರಿಲೀಸ್ ಆಗ್ತದೆ, ಅದರಲ್ಲಿ ಒಂದೇ ಒಂದು ಬಿಟ್ಟಿತ್ತು ಅದು, ಭಾರತ ದೇಶದ ಅರಮನೆಯಲ್ಲಿ ಅಂತ ಒಂದು ಸಿನಿಮಾ ಸಾಂಗ್ ಬರುತ್ತೆ. ಅದನ್ನು ಅವನು ಭಾರತ ದೇಶದ ಪರಂಪರೆಯಲ್ಲಿ ಅಂತ ಅಂದಿದ್ದು. ನಾನು ತುಂಬ ಭಾರತವನ್ನು ಪ್ರೀತಿ ಮಾಡೋನು. ಆ ಸಾಂಗ್ ನನಗೆ ಅದು ಕನೆಕ್ಟ್ ಆಯಿತು ನನ್ನ ತಲೆಗೆ. ಭಾರತ ಪ್ರೇಮಿಗಳು ಸರ್ ನಾವು, ನಮ್ಮ ದೇಶವನ್ನು ನಾವು ತುಂಬ ಪ್ರೀತಿ ಮಾಡೋರು ನಾವು, ಸೈನಿಕರನ್ನು ಮತ್ತು ರೈತರನ್ನ ತುಂಬ ಪ್ರೀತಿ ಮಾಡೋರು ನಾವು. ಹಾಗಾಗಿ ಅದು ತಲೆಗೆ ಉಳಿತು ನನಗದು. ಮಗ ಇದನ್ನು ಮಾಡೋಣ ಅಂತ ಅವತ್ತು ಹೇಳಿದ್ದೆ, ಬಟ್ ಆ ಟೈಮ್ಗೆ ಆಗಿರಲಿಲ್ಲ. ಬಟ್ ಇವಾಗ ಮಾಡಿದ್ದೀವಿ ಅದನ್ನು ನಾವು.
ಅಲ್ಲ, ಚೈಲ್ಡ್ಹುಡ್ ಫ್ರೆಂಡ್ ಆಗಿ ಅವರೇ ಇರಬಾರ್ದು ಅಂತ ಹೇಳ್ಬಿಟ್ರಲ್ಲ ಸರ್ ನೀವು.
ಹ್ಞೂ ಸರ್, ಅದು ಸರ್ ಇರಬಾರ್ದು ಅಂತ ಏನಕ್ಕೆ ಕೇಳಿದ್ರೆ ಸರ್, ನನಗೆ ಕೆಲಸ ಹೇಳ್ತಾನೆ, ನನಗೆ ಟಾರ್ಚರ್ ಕೊಡ್ತಾನೆ, ಅದನ್ನ ನಾನೇನು ಮಾಡೋದು, ಹೆಂಗೆ ಅವಾಯ್ಡ್ ಮಾಡ್ಕೊಳ್ಳೋದು?
ಅಲ್ವಾ? ಅಲ್ಲ, ಪ್ರೊಡ್ಯೂಸರ್ ಹತ್ರ ಕೆಲಸ ಮಾಡ್ಕೊಂಡ್ರೆ ಫಸ್ಟ್ ನೀವು ಡೈರೆಕ್ಟರ್ ಅಂತ ಯಾರು ಅನ್ಕೊಂತಾರೆ.
ಈಗ ಏನಾಗುತ್ತೆ, ಈಗ ಅದು ತಗೋಬಾ ಅಂತ ಹೇಳ್ತಾನೆ, ನನಗೆ ಬೇರೆ ಏನೋ ಕೆಲಸ ಇರುತ್ತೆ, ನಾನು ಅದನ್ನ ಮಾಡಲೇಬೇಕು.
ಹಾ, ಓ
ಶೂಟಿಂಗ್ ಟೈಮಲ್ಲಿ ತುಂಬ ಕಾಟ ಕೊಟ್ಟಿದ್ದಾನೆ ನನಗೆ ಅದನ್ನು. ಸೊ ತುಂಬ ಕಾಟ ಕೊಟ್ಟಿದ್ದೆ, ಆಗ್ತಾನೆ ಹೋಗಿ ಬಂದಿರ್ತೀನಿ, ಅಲ್ಲಿಂದ 2-3 ಕಿಲೋಮೀಟರ್ ಇರುತ್ತೆ ತೊಗೊಂಬರೋಕ್ಕೆ, ಹೋಗಿ ಬಂದಿರ್ತೀನಿ.
ಹಾ,
ಮಗ ಇದನ್ನು ತೊಗೊಂಬಂದ್ಬಿಡು ಅಂತ ಹೇಳ್ತಾನೆ. 3 ದಿವಸ ಏನು ಮಾಡ್ತಾ ಇದ್ದೆ ಮಾಡೋಕ್ಕೆ ಹಿಂದೆ ಕಡೆಗೆ, ಅದೇನು ಮಾಡ್ತಾ ಇದ್ದೆ, ಏನು ಮಾಡೋದು ಅದನ್ನು?
ಓ
ಆ ಥರ ಕೆಲಸ ಕೊಟ್ಟಿದ್ದಾನೆ ನನಗೆ. ಅದು ಟಾರ್ಚರ್ ನನಗೆ ಅವನ ಹತ್ರ ಇರೋದು ನನಗೆ.
ಹೆಂಗೆ ಸರ್ ಇದು?
ಅಂದರೆ ಇವೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ ಸರ್, ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ,
ಬಟ್ ಇದು ನೋಡಿದಾಗ ಅನ್ಸತ್ತೆ ಯಾರೋ ಇದು ಈ ಪರ್ಟಿಕ್ಯುಲರು ಇಷ್ಟೇ ನಾನು ಇದೇ ಮಾಡೋದು, ಆ ಥರ ಇಲ್ಲ ಸರ್.
ಹಾಂ
ಇಲ್ಲ,
ಒಂದು ಬೌಂಡ್ರಿ ಏನೂ ಇಲ್ಲ,
ಒಂದು ಬೌಂಡ್ರಿ ಇಲ್ಲ
ನಾನು ಪ್ರೊಡ್ಯೂಸರ್ ಅಪ್ಪ, ನಾನು ದುಡ್ಡು ಹಾಕ್ತೀನಿ.
ಹಂಗೆಲ್ಲ
ಇಲ್ಲ
ಅದೇನಿಲ್ಲ ಸರ್, ಊಟ
ಏನಿಲ್ಲ, ಹಂಗೆ
ನಮ್ಮ
ಬಡಿಸಿದೀನಿ, ತಟ್ಟೆ ಎತ್ತಿದ್ದೀವಿ, ಎಲ್ಲ ಮಾಡಿದ್ದೀವಿ ಸರ್, ಎಲ್ಲ.
ನಮ್ಮನ್ನೆಲ್ಲ ಪಿಕ್ ಮಾಡಿದ್ದಾರೆ ಸರ್.
ಹಾಂ
ಲೊಕೇಶನ್ಸ್ಗೆ, ನಮ್ಮ ಲೊಕೇಶನ್ನಿಂದ ಶೂಟ್ ಲೊಕೇಶನ್ಗೆ ಪಿಕಪ್ ಡ್ರಾಪ್ ಮಾಡಿದ್ದಾರೆ ಸರ್.
ಹಾಂ
ಓ, ಪಿಕಪ್ ಡ್ರಾಪ್ ಅದು ಮಾಡ್ಬಿಟ್ಟಿದ್ದೀರಾ?
ಹಾಂ
ಅಂದರೆ ಎಲ್ಲ ಈಗ ನಾವು
ಅಂದರೆ ನಮ್ಮದು ಅಂತ ಬಂದಾಗ ಸರ್, ನಮ್ಮದು ಅಂತ ಬಂದಾಗ ಎಲ್ಲದಕ್ಕೂ ನಾವು ರೆಡಿ ಇರ್ತೀವಿ.
ಅದೇ ಸ್ವಲ್ಪ ತುಂಬ ಕಡಿಮೆ ಜನದ್ದು ಇಟ್ಕೊಂಡು ನಾವು ಮಾಡಿರೋದಲ್ವ, ಸೊ ಆ ಬಜೆಟು ನೋಡ್ಕೋಬೇಕು.
ಹ್ಞೂ. ಇಲ್ಲ, ನಾನು ಪ್ರೊಡ್ಯೂಸರ್ ಈ ಥರ ಕೇಳ್ತಾರೆ ಫಸ್ಟ್ ಟೈಮ್ ಹಿಂಗಿದ್ದಾರೆ, ಡ್ರೈವಿಂಗ್ ಕೆಲಸ ಈ ಥರ ಅದನ್ನ ಎತ್ಕೋ ಇದನ್ನ
ಹಾಂ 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 ಓಕೆ.
ಅಂದರೆ ನಮ್ಮೂರೇ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು.
ನಮ್ಮ
ಸೊ ಅವೆಲ್ಲವೂ ನಾವು ಮಾಡ್ಕೊಂಡಿದ್ದೀವಿ ಸರ್. ಸೊ ನಮ್ಮ ಮನೆ ಕೆಲಸ ನಾವು ಮಾಡ್ಕೊಂಡಿರ್ತಾರೆ.
ಸೂಪರ್ ಟೀಮ್ ವರ್ಕ್ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ.
ಹ್ಞೂ ಹ್ಞೂ
ಯಾ ಮೇಡಮ್, ಅವ್ರು ಹೇಳ್ತಾ ಇದ್ರು ಸಿಕ್ಕಾಪಟ್ಟೆ ಟಾರ್ಚರ್ ಅಂತ, ನಿಮಗೆ ಅದು 100% ಅನುಭವಿಸಿರ್ತೀರಾ. ಸೊ ಒಂದೆರಡು ಪಾಯಿಂಟ್ ಹೇಳಿ ನೋಡೋಣ ಅಂತ ಸ್ವಲ್ಪ.
ಇಲ್ಲ ಸರ್. ಸರ್, ಇನ್ನೊಂದು ಏನು ಹೇಳ್ಬೇಕಂದ್ರೆ, ಎಲ್ಲರೂ ಹೇಳ್ದಂಗೆ ಪ್ರೊಡ್ಯೂಸರ್ ಸರ್ ಆದರೆ ಅವ್ರದ್ದು ಫ್ಯಾಮಿಲಿ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಅವ್ರ ಜನ, ಅವ್ರದ್ದು ಕಸಿನ್ಸ್, ಫ್ರೆಂಡ್ಸ್, ಆ ಥರದವ್ರನ್ನ ಸಿನಿಮಾಗೆ ತರೋದುಂಟು ಸರ್, ನಾನು ಕೇಳಿದ್ದೀನಿ ಸರ್. ನಮ್ಮ ಸರು ಆ ಥರ ಯಾರನ್ನೂ ಕರ್ಕೊಂಡು ಬಂದಿಲ್ಲ ಸರ್. ಎಲ್ಲ ಟ್ಯಾಲೆಂಟೆಡು ಅಶೋಕ್ ಸರ್ ಆಗಿರ್ಬೋದು, ಸರ್ ಆಗಿರ್ಬೋದು, ವರ್ಕ್, ಅವ್ರದ್ದು ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಈ ಸಿನಿಮಾಗೆ ಇವರು ಮಾಡಿದ್ರೆ ಚೆನ್ನಾಗಿ ಮಾಡ್ತಾರಾ ಅಂತ ಅವ್ರಿಗೆ ನಂಬಿಕೆ ಬಂದಿರೋರ್ನೇ ಎಲ್ಲ ಹೊಸಬ್ರೆ ಸರ್. ಅವ್ರ ಕಡೆಯಿಂದ ಅವ್ರು ಬೇರೆ ಬ್ಯಾಕ್ಗ್ರೌಂಡ್ ಆಗಲಿ ಯಾರನ್ನೂ ಈ ಸಿನಿಮಾಗೆ ತಗೊಬಂದಿಲ್ಲ ಸರ್. ಎಲ್ಲ ಹೊಸ ಹೊಸ ಪ್ರತಿಭೆನೇ ಇಬ್ಬರು ಕೂತ್ಕೊಂಡು ಚೆನ್ನಾಗಿ ಡೈರೆಕ್ಟ್ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿ ಮಾಡಿದ್ದಾರೆ ಸರ್. ನನಗಂತೂ ತುಂಬ ಖುಷಿ ಇದೆ. ಸೊ ನಾವು ಗೆಲ್ತೀವಿ ಸರ್.
ಹೌದು, ಬಟ್ ತುಂಬಾ ಚೆನ್ನಾಗಿ ಹೇಳಿದ್ರಿ. ಬಟ್ ನನ್ನ ಪ್ರಶ್ನೆ ಅದು ಆಗಿರ್ಲಿಲ್ಲ.
ಅಂದರೆ ಇವ್ರದ್ದು ನೀವು ಇವ್ರದ್ದು
ಹಾ ಹಾ, ನಿಮ್ಗೆ ಡೈರೆಕ್ಟರ್ ಎಷ್ಟು ಟಾರ್ಚರ್ ಕೊಟ್ಟಿದ್ದಾರೆ ಅಂತ ಸ್ವಲ್ಪ ಬಿಡಿಸ್ತೀರಾ, ಬಿಡಿಸಿ ಹೇಳ್ತೀರಾ?
ಡೈರೆಕ್ಟರ್ ಸರ್, ಓ ನನ್ನ ನಮ್ಮ ಸರ್ ಬಗ್ಗೆ ಕೇಳ್ತಾ ಇದ್ದೀರ ಅಂದ್ಕೊಂಡು. ಇಲ್ಲ ಸರ್, ಡೈರೆಕ್ಟರ್ ಸರ್ ಏನೂ ಟಾರ್ಚರ್ ಕೊಟ್ಟಿಲ್ಲ ಸರ್.
ಓಕೆ ಓಕೆ ಓಕೆ. ಅದೆಂಗೆ ಅವ್ರಿಗೆ ಅಷ್ಟೊಂದು ಪ್ರೊಡ್ಯೂಸರ್ ಅವರು
ಅಂದರೆ ನಾವು ಆರ್ಟಿಸ್ಟ್ಗಳಿಗೆ ಏನೂ ಕೊಡಲ್ಲ.
ಸರ್ ನಮ್ಮ
ಸೊ ನಮ್ಮ
ಪ್ರೊಡ್ಯೂಸರ್ಗೆ ಕೊಟ್ಬಿಡ್ತೀರ ಜೊತೆಗೆ ಅವ್ರನ್ನ ನೋಡಿ ಇವರು ತಿಳ್ಕೊಬಿಡ್ಬೇಕು, ಅಪ್ಪ ಹುಷಾರಾಗಿರ್ಬೇಕು.
ಫ್ರೆಂಡ್ ಅಲ್ವಾ, ಫ್ರೆಂಡ್. ಹ್ಞೂ ಹೌದು. ಅಂದರೆ ಈಗ ನಾವು ಒಂದು ಮೂಡಲ್ಲಿ ಕೆಲಸ ಮಾಡ್ತಿರ್ತೀವಿ, ಒಂದು ಸೀನ್ ಎಕ್ಸ್ಪ್ಲೇನ್ ಮಾಡಿಕೊಂಡು ಅವರಿಗೆ ಆ ಸೀನ್ ಒಳಗಡೆ ಅವ್ರನ್ನ ತರಬೇಕು, ಅದನ್ನು ನಾವು ಮಾಡ್ಕೋತಿರ್ತೀವಿ. ಸೊ ನಮಗೆ ಬೇಕಾಗಿದ್ದ ವಸ್ತುಗಳು, ಪ್ರಾಪರ್ಟೀಸ್ಗಳು, ಆ ಸೀಕ್ವೆನ್ಸ್ಗಳಿಗೆ ಮೂಡ್ ತರಿಸ್ಬೇಕಂತ ಜಾಗಗಳನ್ನು, ಲೊಕೇಶನ್ಸ್ಗಳನ್ನು. ಬಟ್ ಸಣ್ಣ ಪುಟ್ಟದ್ದು ಒಂದು ಪೆನ್ಸಿಲು, ಪೆನ್ನು ಅಥವಾ ಏನೋ ಒಂದು ಟೀ ಕಪ್ಪೋ ಕಾಫಿನೋ ಏನೋ ಒಂದು ಏನೋ ಮಿಸ್ ಆಗಿರುತ್ತೆ, ಅದನ್ನು ತಗೊಂಬರುವಂಥ ಅದು ಇದು ಅಂತ ಹೇಳ್ತಿರ್ತಿದ್ದೆ ಅಷ್ಟೇ.
ಅದೊಂದೇ ಅಲ್ಲ ಸರ್, ಇನ್ನೊಂದು ಹೇಳ್ತೀನಿ. ಅಲ್ಲಿ ಯಾರೋ ಶೂಟಿಂಗ್ ನಡೀತಾ ಇರುತ್ತೆ, ಶೂಟಿಂಗ್ ಟೈಮಲ್ಲಿ ಶೂಟಿಂಗ್ ನಡೀತಾ ಇರುತ್ತೆ, ಕ್ಯಾಮ್ರಾ ಇಟ್ಟಿರ್ತಾರೆ, ಎಲ್ಲ ಆಯಿತು, ಏನೋ ಆ ಟೈಮಲ್ಲಿ ಆಯಿತು, ಒಂದು ಶಾರ್ಟ್ ಆಯಿತು, ಮುಗೀತು. ಏನೋ ಒಂದು ಸ್ವಲ್ಪ ಸಮಸ್ಯೆ ಆಗ್ಬಿಡುತ್ತೆ, ಲೈಟಿಂಗ್ ಸಮಸ್ಯೆನೋ, ಕ್ಯಾಮ್ರಾ ಸಮಸ್ಯೆನೋ, ಇಲ್ಲ ಆರ್ಟಿಸ್ಟ್ ಸಮಸ್ಯೆನೋ, ನೀರು ಕುಡಿಯೋಕೆ ಹೋಗ್ತಾರೆ, ಎಲ್ಲ ಟಾಯ್ಲೆಟ್ ಹೋಗ್ತಾರೆ. ಅವ್ನು ನನ್ನ ಹತ್ರ ಬರ್ತಾನೆ, ಆ ಪ್ರೆಷರ್ ನನ್ನ ಮೇಲೆ ಹಾಕ್ತಾನೆ, ಸುತ್ತ ನಿಲ್ತಾನೆ, ಹಿಂಗೆ ನೋಡ್ತಾನೆ, ನನ್ನ ನೋಡ್ತಾನೆ, ಹಿಂಗೆ ಹಿಂಗೆ ನೋಡ್ಕೊಂಡು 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 ಸರ್ ಬರ್ತವೆ ಒಳಗಡೆ ಏನೇನು ಮಾತುಗಳು ಬರ್ತವೆ ಫ್ರೆಂಡ್ಶಿಪ್ಪಲ್ಲಿ ಎಲ್ಲ ಬರ್ತವೆ, ಎಲ್ಲ ಎಲ್ಲ ಮಾತು ಬಂದು ಆದಮೇಲೆ ಸಮಾಧಾನ ಮಾಡಿಕೊಂಡು ಮತ್ತೆ ಶೂಟಿಂಗ್ ಮಾಡಕ್ಕೆ ಹೋಗ್ತಾನೆ. ಶೂಟಿಂಗ್ ಆದಮೇಲೆ ಬಂದ್ಬಿಟ್ಟು ಎಲ್ಲ ಮುಗಿಯುತ್ತೆ ಅಲ್ಲಿ, ಆ ಸೀನು ಆ ಜಾಗದಲ್ಲಿ ಮುಗಿಯುತ್ತೆ. ಮುಗ್ದಿದ್ದಾದ್ಮೇಲೆ ಮತ್ತೆ ನನ್ನ ಹತ್ರ ಬಂದು, ಮಗ ಬೇಜಾರು ಮಾಡ್ಕೊಂಡ,
ಪಂಚಿಂಗ್ ಬಾಕ್ಸ್ ಇದ್ದಂಗೆ ನೀವು ರೋಪ್ ಪ್ರೆಷರ್ ಕೊಟ್ಟು.
ಬೇಜಾರು ಮಾಡ್ಕೊಂಡ ಅಂತಾನೆ. ಮಗ ನಾನೇನು ಬೇಜಾರು ಮಾಡ್ಕೊಂಡಿಲ್ಲ, ಹೋಗು ಮಗ ಅಷ್ಟೇ, ಇನ್ನೇನು ಹೇಳೋಕ್ಕಾಗತ್ತೆ.
ಓ
ಆ ಪ್ರೆಷರ್ನ ಬಂದು ನನ್ನ ಮೇಲೆ ಆಗ್ತಾ ಇದ್ದ.
ಓಕೆ.
ನಾನು ಅವ್ನು ಎಲ್ಲಿ, ನಾ ಎಲ್ಲಿದ್ರು ಹುಡ್ಕೊಂಬರೋನು ಅವನು, ಅವ್ನು ಎಲ್ಲೇ ಇರಲಿ, ನಾನು 5 ನಿಮಿಷ ಅಲ್ಲಿ ಹುಡ್ಕೊಂಬಂದು ನನ್ನ ಹತ್ರ ಆ ಕೆಲಸ ಮಾಡೇ ಹೋಗೋನು ಆಚೆ ಅವನು.
ಓ ಓಹೋ ಓಕೆ.
ಏನು ಮಾಡೋಣ ಅದಕ್ಕೆ ಅವಾಗ? ಆಯಿತು ಆಯ್ತಪ್ಪ ಹೋಗಪ್ಪ, ನೀನು ದೊಡ್ಡವನು ಹೋಗಪ್ಪ ಅಂತೇಳಿ ಕಳಿಸಿದೆ ನಾನು.
ನಿಮಗೆ ತುಂಬಾ ಪೇಷನ್ಸ್ ಇದೆ ಅಷ್ಟೊಂದು.
ಹೌದೌದು. ಅವರಿಲ್ಲ ಅಂದರೆ ನಾವು ಸಿನಿಮಾನ ಶುರು ಮಾಡೋಕ್ಕಾಗ್ತಿರ್ಲಿಲ್ಲ, ಮುಂದುವರ್ಸ್ಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ, ಎಂಡು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಅವರಿಂದಲೇ ಈ cinema.
Nice nice. ನಿಮ್ಮ mutual
Scene to scene
ಹಾಂ.
understanding ತುಂಬಾ ಚೆನ್ನಾಗಿ.
ಹ್ಞೂ.
ಚೆನ್ನಾಗಿದೆ ಸರ್ ನಮ್ದು.
ಏನೋ ಅಂದ್ರಿ?
scene to scene continuity ಮಾತ್ರ ಮಿಸ್ ಮಾಡ್ತಾ ಇರಲಿಲ್ಲ ಸರ್.
ಓ, ಅವ್ರ ಸೀನು ಮಿಸ್ ಮಾಡ್ತಿರಲಿಲ್ಲ, ಕೋಪ ಬಂದಾಗ ಅವ್ರ ಹತ್ರ ಪರ್ಫೆಕ್ಟ್ ಮಾತಾಡೋದು.
ಹೌದೌದು, ಆಲ್ಮೋಸ್ಟ್ ಅವರೇಜು ಎಲ್ಲ ಒಂದು 80% ಕೊಡ್ತೀನಿ ಸರ್ ಶೂಟಿಂಗಲ್ಲಿ. 80% ದಿನಗಳಲ್ಲಿ ಅವನ ಕೆಲಸ ಮಾಡಿದ್ದಾನೆ, ಅದು ನನಗೆ ಗೊತ್ತಿದೆ. ಬಿಫೋರ್ ಸಿನಿಮಾ ಶೂಟು ಒಂದು 5 days, after cinema shooting 3 days ಆ ನೋವು ಅವನ ಹತ್ರ ನಾನು ಅನುಭವಿಸಿದ್ದೀನಿ ನಾನು.
ಓ
ಅದಾದಮೇಲೆ ಎಡಿಟಿಂಗ್ ಟೇಬಲಲ್ಲಿ ಕೂತ್ಕೊಂಡಾಗ ಆ ಖುಷಿ ನನ್ಗೆ ಕೊಡ್ತಾರೆ.
ಈ ಸಿನಿಮಾ ನೋಡಿದ್ಮೇಲೆ ಸೂಪರ್ ಸೂಪರ್.
ಸಾಂಗ್ ಬಂದಮೇಲೆ ಸೂಪರ್, ಇದೇ ಅಪ್ರಿಸಿಯೇಷನ್ಸ್ಗಳು. ಅಂದರೆ ಅವೆಲ್ಲವೂ ಇದ್ದಾಗಲೇ ನಮಗೂ ಒಂದು ಇದಾಗೋದು.
ಬಟ್ ಕಿತ್ತಾಡ್ತಾ ಇದ್ದಿದ್ದು ಒಂದಕ್ಕೆ ಪ್ರಾಡಕ್ಟ್ ಔಟ್ಪುಟ್ ಚೆನ್ನಾಗಿ
ಪ್ರಾಡಕ್ಟಲ್ಲಿ
ಚೆನ್ನಾಗಿ ಬರಲಿ,
ಬರಬೇಕು,
ಅಷ್ಟೆ.
ಚೆನ್ನಾಗಿ ಬರಲಿ, ಚೆನ್ನಾಗಿ ಬರಲಿ.
ಅದು ನನಗೆ ಬೇಕಾಗಿತ್ತು. ನೀನು ಏನಾದ್ರು ಮಾಡು, ಒಳ್ಳೆ ಪ್ರಾಡಕ್ಟ್ ಕೊಡು ಅಷ್ಟೇ. ನೀನು ಎಂಥ ಟೆಕ್ನಿಷಿಯನ್ಸ್ ಬೇಕೋ ತಗೋ, ಒಳ್ಳೆ ಪ್ರಾಡಕ್ಟ್ಸ್ ಕೊಡು, ಪ್ರಾಡಕ್ಟ್ ಆಚೆ ಕೊಡು. ನಾವು ಇವತ್ತು ಚೆನ್ನಾಗಿ ಹಂಗೆ ಮಾಡಿದ್ದಕ್ಕೆ ಇಡೀ ಜೊತೆಗೆ ಟೀಮ್ ವರ್ಕ್ ನಿಂತ್ಕೊಂಡು ನಾವು ಪ್ರಾಡಕ್ಟ್ ಮಾಡಿದ್ದಕ್ಕೆ ಇವತ್ತು ಒಳ್ಳೆ ಪ್ರಾಡಕ್ಟು ನಾವು ನಮ್ಮ ಕಣ್ಮುಂದೆ ಬರ್ತಾಯಿದೆ. 27ನೇ ತಾರೀಕು Avanirabekitthu ಅಂದ ಕಾಲತ್ತಲೆ ಇಂದ ಕಾಲತ್ತಲೆ ಸಾಂಗ್, ಹಿಟ್ ಸಾಂಗ್ ಜೊತೆಗೆ ಇನ್ನೂ 2 ಸಾಂಗ್ ಇದ್ದಾವೆ, ಅವು ತುಂಬ ಚೆನ್ನಾಗಿದ್ದಾವೆ. ಒಂದು ಓಹೋ ಹೃದಯ ಮತ್ತು ಇನ್ನೊಂದು ಭರತ ದೇಶದಲ್ಲಿ ಅಂತ ಬರುತ್ತೆ. 21ನೇ ತಾರೀಕು ರಿಲೀಸ್ ಮಾಡ್ತೀವಿ. ಈ ಸಾಂಗ್ ಜೊತೆಗೆ ನಾವು ಸಿನಿಮಾನ 27ನೇ ತಾರೀಕು ಆಲ್ ಓವರ್ ಕರ್ನಾಟಕ ರಿಲೀಸ್ ಮಾಡ್ತಾ ಇದ್ದೀವಿ ಸರ್ ನಾವು.
Super sir. Sir ನೀವು ಹೇಳಿ ಸರ್, ಈ ಒಂದು ಇವರ ಒಂದು ಜಂಜಾಟ, ಈ ಒಂದು ಕಿತ್ತಾಟ, ಕ್ಯೂಟ್ ಕ್ಯೂಟಾಗಿ ಆಡೋದ್ರ ಮಧ್ಯೆ ನೀವು ಹೆಂಗಿದ್ರಿ?
Yes sir. ಹಾಂ,
ಸೊ ನಿಮ್ಗೇನು ಅನುಭವ ಇದ್ರ ಬಗ್ಗೆ ಅಂತ?
ನನಗೆ ಭಾಳ ಕಷ್ಟ ಆಗೋ,
ಕಷ್ಟ. ಇದು ಇಂಟ್ರೆಸ್ಟಿಂಗ್.
ಭಾಳ ಕಷ್ಟ ಸರ್. ಯಾಕಂದರೆ ನನ್ನ ಪರ್ಸ್ನಲ್ ನೇಚರ್ ಆ ಥರ ಇಲ್ಲ. ನಂಗೆ ಏನೇ ಏನೇ ಟೆನ್ಷನ್ನು ಪ್ರೆಷರ್ ಎಲ್ಲ ಪ್ರತಿಯೊಬ್ರಿಗೂ ಆಗುತ್ತೆ. ಪ್ರತಿಯೊಬ್ಬರು ಹ್ಯಾಂಡಲ್ ಮಾಡೋ ರೀತಿ ಬೇರೆ. ನಂಗೆ ಏನಾನ ಆಯಿತಾ ಸುಮ್ಮನೆ ಇರ್ತೀನಿ, ಏನು ಹ್ಯಾಂಡಲ್ ಮಾಡಲ್ಲ. ನಾನು ಸ್ಟಾರ್ಟಿಂಗು ಫ್ರೆಂಡ್ಸ್ ಅನ್ನೋದು ಗೊತ್ತಿತ್ತು, ನಾನು ಮಧ್ಯದಿಂದನೇ ಜಾಯ್ನ್ ಆಗಿದ್ದು ನಮ್ಮ ಪೋರ್ಷನ್ಸ್ ಎಲ್ಲ ಫ್ರೆಂಡ್ಸ್ ಅಂತ ಗೊತ್ತಿದ್ದು. ಸರ್ ಇವರು ಅವ್ರಿಗೆ ಬೈತಾರೆ, ಅವ್ರು ಇವ್ರಿಗೆ ಬೈತಾರೆ, ಏನಾಗತ್ತೆ ಮುಂದೆ ಹೋಗತ್ತಾ ಇದು
ಅನುಭವ ಆಗಿದೆ ಸರ್, ಅನುಭವ ಆಗಿದೆ, ಎಲ್ಲರಿಗೂ ಅನುಭವ ಆಗಿದೆ ನಮ್ಮ ಜೊತೆ.
ಆಗದೆ. ಈಗಲೂ ಈಗ ಪ್ರಮೋಷನ್ ಸ್ಟೇಜಸ್ ಬಂದ್ರೂ ಏಯ್ ಇದಾಗಬೇಕು ಅದಾಗಬೇಕು ಜೋರು ಓ ಅಂತ ಕಿತ್ತಾಡ್ತಾರೆ. ನನಗೆ ಇದಾಗ
ಅದು ಡೈರೆಕ್ಟ್ ಪ್ರೊಡ್ಯೂಸರ್ ಕಿತ್ತಾಡ್ಬಿಟ್ರೆ ಸೈಡಲ್ಲಿ ಹೆಂಗಪ್ಪ ಇದು ಮುಂದಕ್ಕೆ ಹೋಗತ್ತಾ, ಇವ್ ಅವ್ರು ಈ ಕಡೆ ಇವ್ರ ಆ ಕಡೆ ಹೋಗ್ಬಿಟ್ರೆ ಏನಪ್ಪ ಈ ತರ ಬರುತ್ತೆ.
ಕಿತ್ತಾಡಿದ್ರೆ ಏನಪ್ಪ ಮಾಡೋದು ಅಂತ. ಬಟ್ ಅದು ಒಂದು ಅರ್ಧ ಗಂಟೆ ಮುಗಿಯತ್ತಾ, ಜೊತೆಲೇ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ, ಜೊತೆಲೇ ಆಮೇಲೆ ಅದು ಅನುಭವ ಆಗೋಯ್ತು. ಬಟ್ ಸ್ಟಾರ್ಟಿಂಗಲ್ಲಿ ನನಗೆ ಇವರಿಬ್ಬರೇ ಕಿತ್ತಾಡಿದವರಲ್ಲ ಹೆಂಗಪ್ಪ ಇದು ಅಂತ. ಬಟ್ ಆಮೇಲೆ ಗೊತ್ತಾಯಿತು, ತುಂಬ ಕ್ಲೋಸ್ ಫ್ರೆಂಡ್ಸ್ ಇದ್ದಾಗ ಅದಾಗತ್ತೆ. ಬಟ್ ನಾನು ಪರ್ಸ್ನಲಿ ಹಾಗಿಲ್ಲದೆ ಇರೋದ್ರಿಂದ ಸ್ವಲ್ಪ ಕಷ್ಟ ಆಯಿತು.
ಆಮೇಲೆ ಅವರು ನಮ್ಮ ಈ ನಡುವೆ ನಮ್ಮ ಜೊತೆಲಿ ಅವರು ಸ್ವಲ್ಪ ಚೆನ್ನಾಗಿ ಬಂದಿದ್ದಾರೆ ಸರ್.
ಹೌದಾ?
ಅದೇ ಸಿನಿಮಾ ಇದರಲ್ಲಿ ಕಿತ್ತಾಡಕ್ಕೆ ಅವರು ಬಂದಿದ್ದಾರೆ. ಈಗ ನಾವೇನು ಕಿತ್ತಾಡ್ತೀವೋ ನಮ್ಗೆ ಇದೇ ಬೇಕು ಸರ್, ಇಲ್ಲ ಇದೇ ಬೇಕು, ಇದೇ ಮಾಡಬೇಕು ಅಂತ ಅವರು ಇವಾಗ ನಮ್ಮ ಝೋನರ್ಗೆ ಬರ್ತಾ ಇದ್ದಾರೆ ಅವರು ನಮ್ಮ ಜೊತೆಲಿ ಇಷ್ಟು
ಹೌದಾ?
ಅಂದರೆ ಪ್ರತಿಯೊಂದು ಪ್ರಾಡಕ್ಟು, ಪ್ರತಿಯೊಂದು ಒಂದು ಶಿಲ್ಪ ಆ ರೂಪ ಪಡೆಯೋದಕ್ಕೆ ಅದಕ್ಕೆ ಬೀಳಬೇಕು, ಏಟುಗಳು ಉಳಿಪೆಟ್ಟು ಬೀಳಲೇಬೇಕು.
ವರ್ಷ ಟ್ರಾವೆಲಿಂಗಲ್ಲಿ. ಹ್ಞೂ ಹ್ಞೂ ಹ್ಞೂ
ಹಾಗೆ ಈಗ ನಾವು ಅವ್ರ ಕಡೆಯಿಂದ ಪಡ್ಕೊಳ್ಳೋದಕ್ಕೆ ನಾವೇನು ಮಾಡಬೇಕು ಅದನ್ನು ಮಾಡ್ತಿರ್ತೀವಿ, ಅವ್ರು ನಮ್ಮ ಕಡೆಯಿಂದ ಏನು ಪಡ್ಕೊಳ್ಳೋಕೆ ಏನು ಮಾಡಬೇಕು ಅದನ್ನು ಮಾಡ್ತಿರ್ತಾರೆ. ಇಷ್ಟೇ ಇದ್ರ ಕೆಲಸ. ಬಟ್ ಏನಂತಂದ್ರೆ ಎಂಡ್ ಆಫ್ the day
ಅಲ್ಲ, ನೀವಿಬ್ರು ಅವ್ರ ತರ ಇದ್ದಿದ್ರೆ ಅವಾಗ ಅನ್ಚೇಂಜ್ ಆಗ್ತಿದ್ರೇನೋ. ಈಗ ನೀವಿಬ್ರು ಹೀಗಿರಿದ್ರೆ ಅವ್ರು ನಿಮ್ ತರ ಚೇಂಜ್ ಆಗ್ತಾರೆ
ಹಂಗಾಗೋಗ್ಬಿಟ್ಟಿದೆ
ಹೌದು ಹೌದು
ಅಷ್ಟೇ.
ಅಷ್ಟೇ. ಹೌದು.
ಸವಾಸ ದೋಷ.
ಹೌದು.
ಅಡ್ಜಸ್ಟ್ ಆಗ್ಲೇಬೇಕಲ್ವಾ? ಹೌದು.
ಹೌದು.
ಯಾ ಸರ್, ಸಿನಿಮಾದ ಲೈನ್ ಅಂದ್ರೆ ಏನ್ ಹೇಳಕ್ ಹೊರಟಿದ್ದೀರಾ?
ಹ್ಞೂ
ಸಸ್ಪೆನ್ಸು, ಥ್ರಿಲ್ಲರ್ ಎಲ್ಲ ಓಕೆ, ಒಂದು ಕಂಟೆಂಟ್ ಇರುತ್ತಲ್ಲ, ಒಂದ್ ಲೈನ್ ಸ್ಟೋರಿ ಇವಾಗ ಅವ್ರಿಗೆ ಹೇಳ್ಬೇಕಾದ್ರೆ ಎಕ್ಸ್ಪ್ಲೇನ್ ಮಾಡಕ್ಕೆ ಅದು ಏನು ಅಂತ.
ಹ್ಞೂ ಸರ್, ಆ ಥರ ಅಂತಂದರೆ ಐಡೆಂಟಿಟಿ ಥೆಫ್ಟ್. ಸೊ ನನ್ನ ವ್ಯಕ್ತಿತ್ವನ ಇನ್ನೊಬ್ಬ ಸೊ ಅವ್ನು ತೊಗೊಂಡವನ ನನ್ನ ವ್ಯಕ್ತಿತ್ವನ, ಅವನ ವ್ಯಕ್ತಿತ್ವ ನಾನು ತೊಗೊಂಡಿದ್ದೀನ, ಇದು ಕಂಪ್ಲೀಟ್ಲಿ ಐಡೆಂಟಿಟಿ ಥೆಫ್ಟು. ಸೊ ಅದ್ರ ಮೇಲೆ ಬೇಸಿಸ್ ಆಗಿರುತ್ತೆ ಸಿನಿಮಾ. ಸೊ ಅದನ್ನು ನಾವು ಸಸ್ಪೆನ್ಸ್ ಆಗಿ ಥ್ರಿಲ್ಲರ್ ಜಾನರ್ ಹೇಳ್ಕೊಂಡು ಹೋಗಿದ್ದೀವಿ.
ಅಂದರೆ ಇನ್ವೆಸ್ಟಿಗೇಷನ್ ಥರ ಬರುತ್ತಾ? ಪೊಲೀಸ್ ಇರಲ್ಲ, ಅದು ಒಂಥರ ಯಾರು ಏನು?
ಸೊ ಅದು ಇರುತ್ತೆ, ಎಲ್ಲ ಮಿಕ್ಸಪ್ ಆಗಿರುತ್ತೆ ಇದರಲ್ಲಿ.
ಹ್ಞೂ.
ಸೊ ಮಿಕ್ಸಪ್ ಹಾಕೊಂಡು ಹೋಗ್ತಿರುತ್ತೆ, ಎಂಟರ್ಟೈನ್ಮೆಂಟು ಸೇರ್ಕೊಂಡಿರುತ್ತೆ, ಇಂಟ್ರಾಗೇಷನು ಇರುತ್ತೆ, ಜೊತೆಗೆ ಸಪ್ರೇಟ್ ಸಪ್ರೇಟಾಗಿ ಈ ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು ನೋಡುವಂಥದ್ದು ಪ್ರತಿಯೊಂದು ಇದರಲ್ಲಿರುತ್ತೆ.
ಓಕೆ. ಆ್ಯಂಡ್ ಇದರಲ್ಲಿ ಎಲ್ಲ ಫುಲ್ ಹೊಸಬರೇ ಇದ್ದಾರಾ ಆರ್ಟಿಸ್ಟ್ ಏನಾದ್ರು?
ಸೀಟ್ ಎಡ್ಜ್ ಕೂರಿಸುವಂಥ ಸಿನಿಮಾ ಆಗುತ್ತೆ. ಎಲ್ಲರೂ ಹೊಸಬರು ಇದ್ದಾರೆ ಸರ್, ನಾಲ್ಕೇ ನಾಲ್ಕು ಜನ ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ.
ಓಕೆ, ಆ್ಯಡ್ ಮಾಡ್ಕೊತೀರಾ?
ಕಿರಣ್ ನಾಯಕ್ ಸರು, Prashanth Siddi sir, So Lakshmi Devamma ಅಮ್ಮವರು, ಅಜ್ಜಿ ಅವರು ಸೀನಿಯರ್ ಆರ್ಟಿಸ್ಟು.
okay. ಹಾಂ, ಅಜ್ಜಿ ಅವರು. ಹಾಂ ಹಾಂ ಹಾಂ
ಅವ್ರು ಬಿಟ್ಟರೆ ಮಂಜುನಾಥ್ ಅಂತಂದ್ಬಿಟ್ಟು ಅವರು ಇಷ್ಟು ಜನ ಹಳಬರು, ನಾವೆಲ್ಲರೂ ಹೊಸಬರೇ. ಅಂದರೆ ಒಂದು ಸಣ್ಣ ಸಣ್ಣ ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ಮಾಡಿರುವಂಥವ್ರು, ನಾವೆಲ್ಲ ಸೇರ್ಕೊಂಡು ಮಾಡಿರುವಂಥದ್ದು.
ಹಾಂ. ಓಕೆ.